ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವಾಗಿನ ಕಾಲದಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಅನ್ನೋದು ಸಾಕಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಂದು ಕಡೆನೂ ಕೂಡ ನಿಮ್ಮ ಆಧಾರ್ ಕಾರ್ಡ್ ಕೇಳ್ತಾನೆ ಇರ್ತಾರೆ. ಯಾಕಂದರೆ ಈಗ ಫ್ರೀ ಬಸ್ಸಿಂದ ಹಿಡಿದು ನೀವೊಂದು ಹೊಸ ಅಕೌಂಟ್ ಓಪನ್ ಮಾಡ್ತಾ ಇದ್ದೀರಾ, ನೀವೇನೋ ಗೋಲ್ಡ್ ಪರ್ಚೇಸ್ ಮಾಡ್ತಾ ಇದ್ದೀರಾ, ಅಥವಾ ಹೊರಗಡೆ ಏನೋ ಒಂದು ಥಿಂಗ್ಸ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದರೆ ಎಲ್ಲ ಕಡೆ ಆಧಾರ್ ಕಾರ್ಡ್ ಕೇಳೇ ಕೇಳ್ತಾರೆ. ಅದರಲ್ಲಿರೋ ಫೋಟೋಸ್ ಕೆಲವೊಂದು ಟೈಮ್ ಏನಾಗಿರುತ್ತೆ, ನೀವು ತುಂಬ ಓಲ್ಡ್, ತುಂಬ ಹಿಂದೆ ಯಾವಾಗಲೂ ಆಧಾರ್ ಕಾರ್ಡ್ ಮಾಡಿಸಿರ್ತೀರಾ, ಆವಾಗ ನೀವು ಹೇಗಿರ್ತೀರೋ ಆ ಫೋಟೋನೇ ಇರುತ್ತೆ. ಇವಾಗ ನೀವು ಚೇಂಜ್ ಮಾಡಿ ಆಗಿರ್ತೀರಾ, ಸಾಕಷ್ಟು ಕಡೆ ಅದನ್ನ ಅಕ್ಸೆಪ್ಟ್ ಮಾಡಲ್ಲ. ಹಾಗಾಗಿ ಮತ್ತೆ ಇನ್ನೊಂದು ಕೂಡ ಪ್ರಾಬ್ಲಮ್ ಆಗುತ್ತೆ, ನೀವು ಆಧಾರ್ ಸೇವಾ ಕೇಂದ್ರಕ್ಕೆ ಹೋದಾಗ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಸರ್ವರ್ ಪ್ರಾಬ್ಲಮ್ ಇದೆ ಅಂತ ಸಾಕಷ್ಟು ಸತಿ ವಾಪಸ್ ಕಳಿಸ್ತಿರ್ತಾರೆ. ಅದ್ರ ಬದಲು ನೀವು ಮನೆಯಿಂದನೇ ಅಪ್ಲೈ ಮಾಡಿ ಆಮೇಲೆ ನೀವು ಆಧಾರ್ ಸೇವಾ ಕೇಂದ್ರಕ್ಕೆ ಹೋಗೋದ್ರಿಂದ ನಿಮ್ಮ ಟೈಮು ಕೂಡ ಸೇವ್ ಆಗುತ್ತೆ, ಹಾಗೆ ನಿಮ್ಮ ಕೆಲಸ ಕೂಡ ಬೇಗ ಮುಗ್ದೋಗುತ್ತೆ. ಅದು ಹೇಗೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೆ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಆ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಫೋಟೋ ತುಂಬಾ ಹಳೇದಿರುತ್ತೆ. ನೀವು ಇವಾಗ ಸಾಕಷ್ಟು ಚೇಂಜ್ ಆಗಿರ್ತೀರ, ಕೆಲವೊಂದು ಕಡೆ ಅಕ್ಸೆಪ್ಟೇ ಮಾಡೋದಿಲ್ಲ. ಎಕ್ಸಾಂಪಲ್, ಇವಾಗ ಉಚಿತವಾಗಿ ನೀವು ಕರ್ನಾಟಕದಲ್ಲಿ ಎಲ್ಲೇ ಟ್ರಾವೆಲ್ ಮಾಡಿದ್ರು ಕೂಡ ಉಚಿತ ಬಸ್ ಪ್ರಯಾಣ ಇರುತ್ತೆ. ನೀವು ಅವಾಗ ಆಧಾರ್ ಕಾರ್ಡ್ನ ತೋರಿಸ್ಲೇಬೇಕು. ಕೆಲವೊಂದು ಸತಿ ರಿಜೆಕ್ಟ್ ಮಾಡಿಬಿಡ್ತಾರೆ. ಫೋಟೋದಲ್ಲೇ ಒಂದು ಫೋಟೋ ಇದೆ, ನೀವೇ ಈಗ ಬೇರೆ ಥರ ಇದ್ದೀರಾ, ಅದು ಅಕ್ಸೆಪ್ಟ್ ಆಗಲ್ಲ ಅಂತ ಬ್ಯಾಂಕ್ಗಳಲ್ಲಾಗಿರ್ಬೋದು, ಅಥವಾ ನೀವು ಈಗ ಏನೇ ಸಣ್ಣದು ಒಂದು ಪರ್ಚೇಸ್ ಮಾಡ್ತೀರಾ ಅಂತ ಹೋದಾಗಲೂ ಅಥವಾ ಹೊರಗಡೆ ನೀವೆಲ್ಲೋ ಹೋದಾಗ ಮೊದಲನೇದಾಗಿ ಕೇಳೋದೇ ನಿಮ್ಮ ಆಧಾರ್ ಕಾರ್ಡ್. ಸೊ ಫೋಟೋ ಕೂಡ ಅಪ್ಡೇಟ್ ಮಾಡಿಸೋದು ತುಂಬಾ ಮುಖ್ಯ ಆಗುತ್ತೆ. ಹಾಗೆ ಕೆಲವೊಂದು ಸತಿ ನೀವು ಆಧಾರ್ ಸೇವಾ ಕೇಂದ್ರಕ್ಕೆ ಹೋದಾಗ ಸರ್ವರ್ ಪ್ರಾಬ್ಲಮ್ ಇದೆ, ಅದು ಇದು ಅಂತ ಹೇಳಿ ವಾಪಸ್ ಕಳಿಸ್ತಾನೆ ಇರ್ತಾರೆ. ಅದ್ರ ಬದಲು ನೀವು ಆಧಾರ್ ಸೇವಾ ಕೇಂದ್ರಕ್ಕೆ ಹೋಗಕ್ಕೆ ಮುಂಚೆ UIDAI ಇದು ಆಧಾರ್ ಕಾರ್ಡ್ ಅವರ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ನೀವು ಅಲ್ಲೋಗಿ ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಕೊಟ್ಟು ನೀವು ಲಾಗಿನ್ ಆಗೋದ್ರಿಂದ, ಅಂದರೆ ನೀವು ಆಧಾರ್ ಕಾರ್ಡ್ ನಂಬರ್ನ ಕೊಟ್ಟರೆ ಅಲ್ಲೊಂದು ಕ್ಯಾಪ್ಚಾ ಬರುತ್ತೆ. ಸೊ ಆ ಕ್ಯಾಪ್ಚಾ ನೀವು ಟೈಪ್ ಮಾಡಿದ್ರೆ ನೀವು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಸೊ ನೀವು ಆ OTP ನಂಬರ್ನ ಹಾಕಿ ನೀವು UIDAI ಪೋರ್ಟಲ್ಗೆ ನೀವು ಲಾಗಿನ್ ಆಗ್ಬೋದು. ಸೊ ಅಲ್ಲಿ ನೀವು ನಿಮ್ಮ ಫೋಟೋ ಚೇಂಜಸ್ ಇದ್ದರೆ ನೀವು ಅಪ್ಡೇಟ್ ಅಂತ ಕೊಡಬೇಕಾಗತ್ತೆ. ಸೊ ಅಪ್ಡೇಟ್ ಅಂತ ಕೊಟ್ಟಾಗ ಅಲ್ಲಿ ನಿಮ್ಮ ಫೋಟೋ ಹತ್ರ ಅಪ್ಡೇಟ್ ಅಂತ ಕೊಟ್ಟರೆ ನಿಮಗೆ ಕೆಲವು ಇನ್ಫಾರ್ಮೇಷನ್ನ ಕೇಳ್ತಾರೆ, ಅಂದರೆ ಡೀಟೇಲ್ಸ್. ನೀವು ಆ ಡೀಟೇಲ್ಸ್ನೆಲ್ಲ ಟೈಪ್ ಮಾಡಿ ಅಕ್ಸೆಪ್ಟ್ ಅಂತ ಕೊಟ್ಟರೆ ನಿಮಗೆ ನಿಮ್ಮ ಹತ್ತಿರದ ಆಧಾರ್ ಸೇವಾ ಕೇಂದ್ರದ್ದು ಕೆಲವೊಂದು ಲಿಸ್ಟ್ ಬರುತ್ತೆ. ಸೊ ಆವಾಗ ನೀವು ಆ ಆಧಾರ್ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ಈ ಥರ ಅಪ್ಲೈ ಮಾಡಿದ್ದೀರಾ ಅಂತ ತೋರಿಸಿದ್ರೆ ನಿಮಗೆ ಅಲ್ಲಿ ಅಪ್ಲೈ ಮಾಡಬೇಕಾದ್ರೆ ನಿಮಗೆ 50 ರುಪೀಸ್ ನೀವು ಪೇ ಕೂಡ ಮಾಡಬೇಕಾಗತ್ತೆ ಆನ್ಲೈನ್ ಮುಖಾಂತರ. ಅಂದರೆ ನೀವು ಮನೆಯಿಂದ ಮೊಬೈಲಲ್ಲೇ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಮುಂಚೆನೇ 50 ರುಪೀಸ್ ಪೇ ಮಾಡಿಸ್ಕೊಂಡಿರ್ತಾರೆ. ಸೊ ಆ ಲಿಸ್ಟಲ್ಲಿ ನಿಮ್ಮ ಹತ್ತಿರದ ಆಧಾರ್ ಸೇವಾ ಕೇಂದ್ರದ ಲಿಸ್ಟ್ ತೋರಿಸುತ್ತೆ. ನೀವು ಅಲ್ಲಿ ಹೋಗಿ ಈ ಥರ ಅಪ್ಲೈ ಮಾಡಿದ್ದೀನಿ, ನಿಮ್ದು ಆಗ್ಲೇ ಆಲ್ರೆಡಿ ಎಲ್ಲ ಡೀಟೇಲ್ಸ್ ಕೊಟ್ಬಿಟ್ಟಿರ್ತೀರ. ಬಟ್ ಏನಪ್ಪ ಅಂತಂದರೆ ನಿಮ್ಮದು ರೀಸೆಂಟ್ ಆಗಿರೋ ಫೋಟೋ ಕ್ಲಿಕ್ ಮಾಡಬೇಕಾಗಿರುತ್ತೆ ಅಷ್ಟೇ. ಸೊ ನೀವು ಆ ಡೀಟೇಲ್ಸ್ನ ಕೊಟ್ಟಿದ್ದೀರಾ ಅಂತಂದರೆ ನಿಮ್ಮ ರೀಸೆಂಟ್ ಫೋಟೋನ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ಕಾರ್ಡು ನಿಮ್ಮ 7 ಡೇಸಲ್ಲೇ ನಿಮ್ಮ ಫೋಟೋ, ಹೊಸ ಫೋಟೋ ಅಪ್ಡೇಟ್ ಆಗಿ ಬಂದಿರುತ್ತೆ. ಸೊ ಮಾಡಿಸ್ಕೊಳ್ಳಿ. ಯಾರೆಲ್ಲ ಹಳೇದ ಆಧಾರ್ ಕಾರ್ಡ್ನ ಇಟ್ಕೊಂಡಿದ್ದೀರಾ, ಫೋಟೋ ನಿಮಗೆ ಸಾಕಷ್ಟು ಸತಿ ತೊಂದರೆ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದು ತೊಂದರೆ ಆಗಕ್ಕೆ ಮುಂಚೆನೆ ಹೊಸ ಫೋಟೋ ಅಪ್ಡೇಟ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ನೀವು ಆಗಲೆಲ್ಲ ಆಧಾರ್ ಸೇವಾ ಕೇಂದ್ರಕ್ಕೆ ಹೋಗಿ ಸರ್ವರ್ ಪ್ರಾಬ್ಲಮ್ ಅದು ಇದು ಕೇಳೋಕ್ಕೆ ಮುಂಚೆ ನೀವು ಮನೆಯಿಂದನೇ ಅಪ್ಲೈ ಮಾಡಿ ಹೋದರೆ ನಿಮ್ಗೆ ಅಲ್ಲಿ ಈಸಿಯಾಗಿ ಫೋಟೋ ಕ್ಲಿಕ್ ಮಾಡಿ ಕಳಿಸ್ತಾರೆ. ವಿತಿನ್ 7 ಡೇಸಲ್ಲಿ ನಿಮ್ಮ ಫೋಟೋ ಕೂಡ ಆಧಾರ್ ಕಾರ್ಡಲ್ಲಿ ಅಪ್ಡೇಟ್ ಆಗಿರುತ್ತೆ. ಸೊ ತುಂಬಾ ಈಸಿಯಾಗಿ ನಿಮ್ಮ ಫೋಟೋನ ನೀವೇ ಚೇಂಜ್ ಮಾಡ್ಕೋಬೋದು. I hope ನಿಮಗೆ ಈ ವಿಡಿಯೋದಿಂದ ಮಾಹಿತಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿಲ್ಲ, ಈ ಕೂಡಲೇ ಹೋಗಿ ಫಾಲೋ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.